ನಮಸ್ಕಾರ, ಇವತ್ತು ನಾನು ಕಜ್ಜಾಯ ಅಥವಾ ಅತಿರಸ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದನ್ನ ಅತ್ರಾಸ ಅಂತಾನು ಕರೀತಾರೆ. ರೆಸಿಪಿನ ನೋಡೋಕ್ಕಿಂತ ಮುಂಚೆ ನೀವು ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಅಲ್ಲಿ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಿಮಗೆ ಡೈರೆಕ್ಟ್ ಆಗಿ ನೋಟಿಫಿಕೇಶನ್ಗಳು ಬರುತ್ತೆ. ಈಗ ಹೇಗೂ ಹಬ್ಬದ ಸೀಸನ್ ಬಂತು, ಕಜ್ಜಾಯ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ. ಇವತ್ತು ನಾನಿಲ್ಲಿ ಎರಡು ತರದಲ್ಲಿ ಕಜ್ಜಾಯ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮತ್ತೆ ಎಷ್ಟೋ ಜನರಿಗೆ ಪಾಕ ಮಾಡೋದು ಸ್ವಲ್ಪ ಕಷ್ಟ, ಪಾಕದ ಹದವನ್ನು ಹಿಡಿಯೋದು ಸ್ವಲ್ಪ ಕಷ್ಟ ಅಂತವರಿಗೆ ಈಗ ಪಾಕ ಮಾಡ್ದೇನೆ ಯಾವ ರೀತಿಯಾಗಿ ಸುಲಭ ವಿಧಾನದಲ್ಲಿ ಅತ್ರಾಸ ಮಾಡೋದು ಅಂತ ಹೇಳ್ಕೊಡ್ತಾ ಇದೀನಿ. ಇಲ್ಲಿ ನೋಡಿ, ನಾನು ಅಕ್ಕಿ ತಗೊಂಡಿದ್ದೀನಿ. ಈ ಅಕ್ಕಿ ನೀವು ಸ್ಟೀಮ್ ಅಕ್ಕಿ ಆಗಿರಬಾರದು. ಸ್ಟೀಮ್ ಅಕ್ಕಿ ಬಿಟ್ಟು ಬೇರೆ ಎಲ್ಲ ಅಕ್ಕಿ, ಊಟದ ಅಕ್ಕಿ, ರೇಷನ್ ಅಕ್ಕಿ ಎಲ್ಲದೂ ಬರುತ್ತೆ. ಇದನ್ನ ನಾವು ಚೆನ್ನಾಗಿ ನೆನೆಸ್ಬೇಕು, ಅದೇ ತುಂಬಾ ಮುಖ್ಯ. ಮಿನಿಮಮ್ ಆದ್ರೂ ಇಪ್ಪತ್ನಾಲ್ಕು ಗಂಟೆ ಇದನ್ನ ಚೆನ್ನಾಗಿ ನೆನೆಸ್ಬೇಕು. ಇಲ್ಲ ಅಂದ್ರೆ ಈ ಕಜ್ಜಾಯ ಕ್ರಿಸ್ಪಿಯಾಗಿ ಬರಲ್ಲ, ಮತ್ತೆ ತುಂಬಾ ರಬ್ಬರಿ ರಬ್ಬರಿ ಆಗತ್ತೆ, ಅದಕ್ಕೆ ಚೆನ್ನಾಗಿ ಬರಲ್ಲ. ಅದಕ್ಕೆ ನೀವು ಬೆಳಗ್ಗೆ, ಮಧ್ಯಾಹ್ನ ಮತ್ತೆ ರಾತ್ರಿ ಎಲ್ಲಾ ಟೈಮು ಈ ಅಕ್ಕಿನ ಚೆನ್ನಾಗಿ ತೊಳೆದು ಪದೇ ಪದೇ ಅದನ್ನ ನೀರ್ ಚೇಂಜ್ ಮಾಡ್ತಾ ಇರ್ಬೇಕು. ಅದಾದ ನಂತರ ಇಲ್ಲಿ ನೋಡಿ, ಇದನ್ನ ನಾನು ಒಂದು ಇಪ್ಪತ್ನಾಲ್ಕು ಗಂಟೆ ಆದ ನಂತರ ನಾನು ಸ್ಟ್ರೈನರ್ ನಿಂದ ಇದು ಎಲ್ಲ ನೀರ್ ಕೂಡ ಬಸಿಯೋ ತರ ಮಾಡ್ತಾ ಇದ್ದೀನಿ. ಇದು ಒಂದ್ಸರಿ ನೀರೆಲ್ಲ ಇಳಿದು ಹೋದ ನಂತರ ಇದನ್ನ ನೀವು ಒಂದು ಶುಭ್ರವಾಗಿರುವಂತಹ ಬಟ್ಟೆ ಮೇಲೆ ಈ ಉಳಿದಿರೋ ನೀರೆಲ್ಲ ಹೋಗ್ಲಿ ಅಂತ ಇದನ್ನ ನೀಟಾಗಿ ಅಕ್ಕಿನ ಆರ್ ಹಾಕ್ಬೇಕು. ಇದನ್ನ ನೀವು ಎಲ್ಲಿ ತನಕ ಆರ್ ಹಾಕ್ಬೇಕು ಅಂದ್ರೆ ಇದು ಕಂಪ್ಲೀಟ್ ಆಗಿ ಒಣಗಬಾರದು ಅಕ್ಕಿ, ಸ್ವಲ್ಪ ತೇವ ಇರ್ಬೇಕು, ಆದ್ರೆ ಕೈಗೆ ನೀರು ಅಂಟೋ ತರ ಇರಬಾರ್ದು. ಆ ಸ್ಟೇಜ್ ತನಕ ಇದನ್ನ ಸ್ವಲ್ಪ ಹೊತ್ತು ಆರ್ ಹಾಕ್ಬೇಕು. ಇದಾದ ನಂತರ ಇದನ್ನ ನಾನು ಮಿಕ್ಸರ್ ಜಾರ್ನಲ್ಲಿ ಚೆನ್ನಾಗಿ ಪುಡಿ ಮಾಡ್ಕೊಂತಾ ಇದೀನಿ. ತುಂಬಾ ನಯವಾಗಿ ನೀವು ಇದನ್ನ ಪುಡಿ ಮಾಡ್ಬೇಕು. ಅದಾದ ನಂತರ ಇಲ್ಲಿ ನೋಡಿ, ನಾನು ಜರಡಿ ತಗೊಂಡಿದ್ದೀನಿ. ಈ ಜರಡಿಯಲ್ಲಿ ಇದನ್ನ ಚೆನ್ನಾಗಿ ಸಾಣಿಸ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಸಾಣಿಸಿ ಕೆಳಗಡೆ ಪುಡಿ ತುಂಬಾ ನಯವಾಗಿರ್ಬೇಕು, ಅವಾಗ ಮಾತ್ರ ಈ ಕಜ್ಜಾಯ ಅಥವಾ ಅತ್ರಾಸ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಮಿಲ್ನಲ್ಲಿ ಸಿಗುವಂತಹ ಅಕ್ಕಿ ಹಿಟ್ಟನ್ನು ಕೂಡ ತಗೊಂಬಂದು ಅತ್ರಾಸ ಮಾಡೋಕೆ ಟ್ರೈ ಮಾಡಿದ್ದೀನಿ, ಆದ್ರೆ ಅದರಲ್ಲಿ ಚೆನ್ನಾಗ್ ಆಗ್ಲಿಲ್ಲ. ಯಾಕಂದ್ರೆ ಅದು ನೆಂದಿದ್ದು ಸಾಕಾಗಲ್ಲ ಅನ್ಸತ್ತೆ, ಅದಕ್ಕಾಗಿ ಅದು ತುಂಬಾ ರಬ್ಬರಿಯಾಗಿ ಬಂತು ಮತ್ತೆ ಚೆನ್ನಾಗ್ ಆಗ್ಲಿಲ್ಲ. ನೀವು ಈಗ ನಾನು ತೋರಿಸ್ತಾ ಇರೋ ಮೆಥಡ್ನೇ ಟ್ರೈ ಮಾಡಿ. ನಾನಿಲ್ಲಿ ಒಂದ್ ಪಾತ್ರೆಯಲ್ಲಿ ಹೆಚ್ಚಿಟ್ಟಿರುವಂತಹ ಅಚ್ಚಿ ಬೆಲ್ಲವನ್ನು ತಗೊಂಡಿದ್ದೀನಿ. ನೀವು ಬೇಕಾದ್ರೆ ಡಬ್ಬಿ ಬೆಲ್ಲವನ್ನು ಕೂಡ ಉಪಯೋಗಿಸಬಹುದು. ನೀವು ಯಾವ ಪಾತ್ರೆಯಲ್ಲಿ ಹಿಟ್ಟನ್ನ ಅಳತೆ ಮಾಡ್ತೀರೋ ಆ ಪಾತ್ರೆಯಲ್ಲಿ ಅರ್ಧದಷ್ಟು ಬೆಲ್ಲವನ್ನು ಮಾತ್ರ ಹಾಕಿ. ಸಿಹಿ ಹೆಚ್ಚಾದ್ರೂ ಕೂಡ ನೀವು ಇದನ್ನ ಕರಿಬೇಕಿದ್ರೆ ಕರಗ್ ಹೋಗತ್ತೆ. ಈ ಬೆಲ್ಲವನ್ನ ನೀವು ಕರಗಿಸಿ, ಇದಕ್ಕೆ ಎಕ್ಸ್ಟ್ರಾ ನೀವು ನೀರ್ ಹಾಕ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬೇಕು ಅಂದ್ರೆ ಒಂದು ಚಿಕ್ಕ ಟೀ ಸ್ಪೂನ್ ನಲ್ಲಿ ಒಂದು ಅಥವಾ ಎರಡು ಟೀ ಸ್ಪೂನ್ ನೀರ್ ಹಾಕಿದ್ರೆ ಸಾಕಾಗತ್ತೆ. ಇದಕ್ಕೆ ನಾನು ತುರಿದಿಟ್ಕೊಂಡಿರುವಂತಹ ಹಸಿ ಕಾಯಿ ತುರಿನ ಕೂಡ ಹಾಕ್ತಾ ಇದ್ದೀನಿ. ಇದರಿಂದಾಗಿ ನೀವು ಎಕ್ಸ್ಟ್ರಾ ನೀರ್ ಹಾಕುವಂತ ಅವಶ್ಯಕತೆ ಇರಲ್ಲ. ಇನ್ ನೋಡಿ, ನೀರ್ ಚೆನ್ನಾಗಿ ಬಿಡತ್ತೆ.
ಈಗ ನೋಡಿ, ಇಲ್ಲಿ ಚೆನ್ನಾಗಿ ಈ ಬೆಲ್ಲ ಕರಗಿದೆ. ಇದಕ್ಕೆ ನಾನು ಒಂದ್ ಸ್ವಲ್ಪ ಎಳ್ಳು ಹಾಕ್ತಾ ಇದ್ದೀನಿ, ಹಾಗೆ ಒಂದ್ ಸ್ವಲ್ಪ ಗಸಗಸೆ, ಮತ್ತೆ ಒಂದ್ ಸ್ವಲ್ಪ ಈ ತರ ಪುಡಿ ಮಾಡಿ ಇಟ್ಕೊಂಡಿರುವಂತಹ ಏಲಕ್ಕಿ ಪೌಡರು, ಸ್ವಲ್ಪ ಉಪ್ಪು, ಮತ್ತೆ ಈ ಹಿಟ್ಟು ಮಾಡಿ ಇಟ್ಕೊಂಡಿರುವಂತಹ ಅಕ್ಕಿ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಈಗ ನೋಡಿ, ಇದನ್ನ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ತಾ ಇರ್ಬೇಕು. ಇಲ್ಲಿ ನಾವು ಪಾಕ ಬಂದಿದೆಯೋ ಇಲ್ವೋ, ಯಾವ ರೀತಿ ಆಗತ್ತೋ ಏನೋ ಅನ್ನೋ ತರ ಯಾವುದೇ ರೀತಿಯಾದಂತಹ ತಲೆಬಿಸಿ ಇರಲ್ಲ. ಈ ರೀತಿ ನೀವು ಕಂಪ್ಲೀಟ್ ಆಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ರೆ ಅದು ಸ್ವಲ್ಪ ದಪ್ಪವಾದಂತಹ ಕನ್ಸಿಸ್ಟೆನ್ಸಿ ಬರುತ್ತೆ, ನಿಮಗೆ ಗೊತ್ತಾಗತ್ತೆ. ಈ ಬಂಡಿಯಲ್ಲಿ ತಳ ಬಿಡೋದು ಅಂತ ಹೇಳ್ತಾರೆ. ಈಗ ನೀವು ಮಿಕ್ಸ್ ಮಾಡ್ತಾ ಮಾಡ್ತಾ ಕೆಳಗಡೆ ಅಂಟಲ್ಲ, ಕೆಳಗಡೆಯಿಂದ ಬಿಡ್ತಾ ಹೋಗುತ್ತೆ. ಆ ತರ ಸ್ಟೇಜ್ ಬಂದಾಗ ನೀವು ಇದನ್ನ ಮಿಕ್ಸ್ ಮಾಡೋದನ್ನ ನಿಲ್ಲಿಸ್ಬೇಕು. ಇಲ್ಲಿ ನೋಡಿ, ಇದು ತಣ್ಣಗಾದ್ಮೇಲೆ ಈ ರೀತಿಯಾಗಿ ಗಟ್ಟಿಯಾಗಿದೆ. ಇದನ್ನ ನಾನು ಒಂದೇ ಸಮನಾಗಿ ಉಂಡೆ ಮಾಡಿ ಇಟ್ಕೊಂತಾ ಇದ್ದೀನಿ. ನಾನು ಯಾವಾಗ್ಲೂ ಇದನ್ನ ತಟ್ಟಬೇಕಾದ್ರೆ ಸುಮಾರಷ್ಟನ್ನ ತಟ್ಟಿ ಒಂದೇ ಸರಿ ಇಟ್ಕೊಂತೀನಿ. ಯಾಕಂದ್ರೆ ನೀವು ಒಲೆ ಮೇಲೆ ಬಂಡಿ ಇಟ್ಟ ನಂತರ ಎಣ್ಣೆ ಕಾದಾಗ ಅದನ್ನ ಒಂದ ಆದ್ಮೇಲೆ ಒಂದು ಹಾಕ್ತಾ ಹೋದ್ರೆ ಎಲ್ಲದು ಒಂದೇ ಹದದಲ್ಲಿ ಬರುತ್ತೆ. ನೀವು ಒಂದ್ ಮಾಡಿ ಇಟ್ಕೊಂಡು ಒಂದ್ ಹಾಕಿ ಅದಾದ ನಂತರ ಮತ್ತೆ ಇನ್ನೊಂದ್ ಮಾಡೋಷ್ಟೊತ್ತಿಗೆ ಏನ್ ಟೈಮ್ ತಗೊಳತ್ತೆ. ಆ ಟೈಮ್ ನಲ್ಲಿ ಎಣ್ಣೆ ತುಂಬಾ ಕಾದ್ ಹೋಗಿರುತ್ತೆ. ಅವಾಗ ನೀವು ಹಾಕಿದಾಗ ಕಪ್ ಕಪ್ ಆಗ್ಬಿಡುತ್ತೆ. ಅದಕ್ಕಾಗಿ ಸುಮಾರಷ್ಟನ್ನ ನೀವು ಒಂದೇ ಸಾರಿ ಮಾಡಿಟ್ಕೊಂಡು ಅದಾದ ನಂತರ ನೀವು ಕರಿಯಕ್ಕೆ ಸ್ಟಾರ್ಟ್ ಮಾಡಿ. ಯಾವಾಗ್ಲೂ ನೀವು ಸಣ್ಣ ಬೆಂಕಿಯಲ್ಲಿ ಕರಿಬೇಕು. ಬೆಂಕಿನ ಚೂರು ದೊಡ್ಡ ಮಾಡಿದ್ರು ಇದು ಸಿಹಿ ಪದಾರ್ಥ ಆಗಿರೋ ಕಾರಣ ಬೇಗ ಕತ್ ಹೋಗುತ್ತೆ. ನೀವು ಇದನ್ನ ಕಾದ ಎಣ್ಣೆಗೆ ಹಾಕಿದ ತಕ್ಷಣ ಟರ್ನ್ ಮಾಡಕ್ ಹೋಗ್ಬಾರ್ದು, ಇದು ಸಾಫ್ಟ್ ಇರೋದಕ್ಕೆ ಕಟ್ ಆಗ್ಬಿಡುತ್ತೆ. ಒಂದ್ ಒಂದ್ ಹತ್ತು ಸೆಕೆಂಡ್ ಬಿಡಿ. ಅದಾದ ನಂತರ ನೀವು ಇದನ್ನ ತಿರುವು ಹಾಕಬಹುದು. ಇದು ಸ್ವಲ್ಪ ಹೆಚ್ಚು ಎಣ್ಣೆಯನ್ನ ಹೀರ್ಕೊಳ್ಳೋದ್ರಿಂದ ನೀವು ಈ ರೀತಿಯಾದಂತಹ ಜರಡಿ ಇರುವಂತಹ ಹುಟ್ಟನ್ನ ತಗೊಂಡು ಪ್ರೆಸ್ ಮಾಡಿದ್ರೆ ಹೆಚ್ಚಿಗೆ ಇರುವಂತಹ ಎಣ್ಣೆ ಎಲ್ಲ ಕೆಳಗ್ ಬೀಳುತ್ತೆ. ಅದಾದ ನಂತರ ನೀವು ಇದನ್ನ ಟಿಶ್ಯೂ ಪೇಪರ್ ಮೇಲೆ ಹಾಕೋದ್ರಿಂದ ನೀವು ಎಕ್ಸೆಸ್ ಆಗಿರುವಂತಹ ಎಣ್ಣೆನ ಕೂಡ ತೆಗಿಬಹುದು. ಇಲ್ಲಿ ಈಗ ಬಿಸಿ ಬಿಸಿಯಾದ ಕ್ರಿಸ್ಪಿ ಅತ್ರಾಸ ರೆಡಿ ಆಗಿದೆ. ನಿಮಗೆ ನಮ್ಮ ಕಂಟೆಂಟ್ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.